ನಮಸ್ಕಾರ. ಬಹುರೂಪಿ ರಾಷ್ಟ್ರೀಯ ಬಹುಭಾಷಾ ನಾಟಕೋತ್ಸವ ಇದೇ ಜನವರಿ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಆರು ದಿನಗಳ ಕಾಲ ನಡೀತಾ ಇದೆ. ಈಗಾಗಲೇ ಪ್ರಾರಂಭ ಆಗಿದೆ. ನಿನ್ನೆ ಹದಿಮೂರನೇ ತಾರೀಕು ಜನಪದ ರಂಗೋತ್ಸವದ ಮೂಲಕ ಪ್ರಾರಂಭವಾದ ಬಹುರೂಪಿ ಇವತ್ತು ಬೆಳಗ್ಗೆ ಚಲನಚಿತ್ರೋತ್ಸವದ ಉದ್ಘಾಟನೆಯನ್ನು ಕೂಡ ಭಾವನಾ ರಾಮಣ್ಣ ಚಲನಚಿತ್ರ ನಟಿ ಇವರು ಮಾಡಿದರು. ಈಗ ಸಂಜೆ ಸಾ ನಾಲ್ಕೂವರೆಯಿಂದ ಏನು ಚಿತ್ರಕಲಾ ಪ್ರದರ್ಶನ, ಫೋಟೋಗ್ರಫಿ ಮತ್ತು ಕರಕುಶಲ ಮೇಳ ಮತ್ತು ಗೊಂಬೆ ಮೇಳ ಈ ಥರದ ಹಲವು ಉದ್ಘಾಟನೆಯ ನಂತರ ಬಹುರೂಪಿಯ ರಾಷ್ಟ್ರೀಯ ನಾಟಕೋತ್ಸವಕ್ಕೆ ಅಧಿಕೃತವಾದ ಚಾಲನೆಯನ್ನು ನೀಡಲಾಗ್ತಾ ಇದೆ. ಅದನ್ನು ನಮ್ಮ ಹೆಮ್ಮೆಯ ರಂಗಭೂಮಿ ಮತ್ತು ಚಲನಚಿತ್ರ ಕಲಾವಿದರಾದ ಅತುಲ್ ಕುಲಕರ್ಣಿ ಅವರು ಇವತ್ತು ನೆರವೇರಿಸಿಕೊಡಲಿದ್ದಾರೆ. ಅವ್ರ ಜೊತೆಗೆ ಪ್ರಕಾಶ್ ರೈ ಅವರು ಇರ್ತಾರೆ. ಇವತ್ತು ಪ್ರಕಾಶ್ ರೈ ಅವರು ಸಾಂಕೇತಿಕವಾಗಿ ಮಕ್ಕಳ ಬಹುರೂಪಿ ಅನ್ನುವ ಒಂದು ಹೊಸ ರಂಗಾಯಣದ ಮತ್ತು ಬಹುರೂಪಿಯ ಮುಖ್ಯ ಒಳಗೊಳ್ಳುವಿಕೆಯಲ್ಲಿ ಒಂದಾದ ಮಕ್ಕಳ ಬಹುರೂಪಿಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ಆ ನಂತರದಲ್ಲಿ ಇವು ಎಲ್ಲ ನಾಟಕಗಳು ಚಾಲು ಆಗ್ತವೆ. ಅಂದರೆ ಸುಮಾರು ದೇಶದಾದ್ಯಂತ ಕನ್ನಡ ಸೇರಿದಂತೆ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಮತ್ತು ಇತರ ಭಾಷೆಗಳ ಇಂಗ್ಲೀಷ್ ಸೇರಿದಂತೆ ಒಟ್ಟು ಇಪ್ಪತ್ತೆರಡು ನಾಟಕಗಳು ಈ ಆರು ದಿನಗಳಲ್ಲಿ ಪ್ರದರ್ಶನ ಆಗ್ತಾ ಇದ್ದಾವೆ. ಈ ನಾಟಕೋತ್ಸವ ಅಲ್ಲದೆ ನಮ್ಮಲ್ಲಿ ಚಲನಚಿತ್ರೋತ್ಸವ ಕೂಡ ಆರು ದಿನಗಳ ಕಾಲ ನಡೀತದೆ. ಹಾಗೆ ನಿನ್ನೆ ಜನಪದ ಕಲಾಮೇಳ ಕೂಡ ಕಿಂದ್ರಜೋಗಿ ಆವರಣದಲ್ಲಿ ಪ್ರತಿದಿನ ಸಾಯಂಕಾಲ ಐದೂವರೆಯಿಂದ ಆರೂವರೆಗೆ ಜನಪದ ಕಲಾಮೇಳ ಉತ್ಸವ ನಡೀತದೆ. ಅದಾದ ನಂತರದಲ್ಲಿ ನಮ್ಮ ನಾಲ್ಕು ರಂಗಮಂದಿರಗಳಲ್ಲಿ ಏನು ವನರಂಗ, ಭೂಮಿಗೀತ ಮತ್ತು ಕಿರುರಂಗಮಂದಿರ ಹಾಗೆ ಕಲಾಮಂದಿರ ನಾಲ್ಕು ಆಡಿಟೋರಿಯಂಗಳಲ್ಲಿ ಪ್ರತಿದಿನ ನಾಲ್ಕು ಬೇರೆ ಬೇರೆ ಭಾಷೆಯ ಪ್ರದರ್ಶನಗಳನ್ನು ನಾವು ಆಯೋಜಿಸಿದ್ದೇವೆ. ಈ ವರ್ಷದ ಬಹುರೂಪಿಯ ಬಹಳ ಮುಖ್ಯ ವಿಶೇಷವಾದ ಯೋಜನೆ ಏನಂದರೆ ಮಕ್ಕಳ ಬಹುರೂಪಿ ಅನ್ನುವ ಪರಿಕಲ್ಪನೆಯಲ್ಲಿ ಕಲಾಮಂದಿರದ ಇಡೀ ಆವರಣವನ್ನು ಮಕ್ಕಳಿಗಾಗಿ ನಾವು ಸಜ್ಜುಗೊಳಿಸಿದ್ದೇವೆ. ಅಲ್ಲಿ ಮಕ್ಕಳಿಗಾಗಿಯೇ ಒಂದು ಪುಸ್ತಕ ಮೇಳವನ್ನು ಮತ್ತು ಏನು ಒಂದು ಇಮ್ಯಾಜಿನೇಷನ್ ಲೈಬ್ರರಿ ಅನ್ನುವ ಪರಿಕಲ್ಪನೆಯಲ್ಲಿ ಒಂದು ಮಕ್ಕಳಿಗೆ ಸ್ಪೇಸನ್ನು ಕ್ರಿಯೇಟ್ ಮಾಡಿದ್ದೇವೆ. ಹಾಗೆ ಮಕ್ಕಳಿಗೆ ಐದು ದಿನಗಳು ಐದು ನಾಟಕಗಳನ್ನು ಕೂಡ ಅವರು ನೋಡ್ಬೋದಾಗಿದೆ. ಮತ್ತು ಈ ವರ್ಷದ ಬಹುರೂಪಿಯ ಆಶಯ ಬಿಡುಗಡೆ, ಲಿಬರೇಷನ್ ಲಿಬರೇಷನ್ ಅಂದರೆ ಚಳುವಳಿಗಳು, ಸಾಮಾಜಿಕ ನ್ಯಾಯ, ಚಳುವಳಿಗಳು ಮತ್ತು ರಂಗಭೂಮಿ ಎನ್ನುವ ಆಶಯದಲ್ಲಿ ಈ ವರ್ಷದ ಬಹುರೂಪಿಯ ಇದು ನಡೀತಾ ಇದೆ. ಇಲ್ಲಿ ಕಡೆಯ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ದಿವಸ ರಾಷ್ಟ್ರೀಯ ವಿಚಾರ ಸಂಕಿರಣ ಕೂಡ ನಡೀತದೆ. ಈ ರಾಷ್ಟ್ರೀಯ ವಿಚಾರ ಸಂಕಿರಣದ ಮುಖ್ಯವಾದ ಆಶಯ ಬಿಡುಗಡೆಯೇ ಆಗಿದೆ. ಹಾಗಾಗಿ ಇಲ್ಲಿ ಕರ್ನಾಟಕದ ಮತ್ತು ಬೇರೆ ಬೇರೆ ದೇಶದ ಬೇರೆ ಬೇರೆ ಭಾಗದ ಆ, ಸಾಮಾಜಿಕ ಚಳುವಳಿಯಲ್ಲಿ ತೊಡ್ಕೊಂಡವರು, ಹೋರಾಟಗಾರರು ಎಲ್ಲರೂ ಬಂದು ಈ ವಿಚಾರವಾಗಿ ವಿಚಾರಗೋಷ್ಠಿಯಲ್ಲಿ ತಮ್ಮ ತಮ್ಮ ವಿಚಾರಗಳನ್ನು ಬಹುರೂಪದಲ್ಲಿ ಮಂಡಿಸ್ತಾ ಇದ್ದಾರೆ. ಹಾಗಾಗಿ ಈ ಬಹುರೂಪಿ ಅನ್ನುವುದು ಬಹುರೂಪದಲ್ಲಿ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಇದರಲ್ಲಿ ಎಲ್ಲರೂ ಪಾಲ್ಗೊಳ್ಳಿ, ಮೈಸೂರಿನವರು ಹಾಗೆ ಇಡೀ ಕರ್ನಾಟಕದ ಎಲ್ಲ ರಂಗಸಕ್ತರು ಹಾಗೂ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವ ಎಲ್ಲ ಕಲಾವಿದರು, ದಿನಕ್ಕೆ ಸುಮಾರು ಒಂದು ಇನ್ನೂರು ಜನ ಕಲಾವಿದರು ಇಲ್ಲಿ ಬೇರೆ ಬೇರೆ ಆ ಪ್ರಸ್ತುತಿಗಳನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನೂ ಆಹ್ವಾನಿಸ್ತಾ ನಿಮ್ಮನ್ನು ಕೂಡ ರಂಗಾಯಣದ ಈ ರಾಷ್ಟ್ರೀಯ ಬಹುಭಾಷಾ ನಾಟಕೋತ್ಸವಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಆ, ಧನ್ಯವಾದಗಳು. Thank you.